ಕಚ್ತಾವೆ ಬಂದು ಅವಾಗಿಂದ ಕಚ್ತಾನೆ ಆಯಿತು. ಮುಖ ಮುಚ್ಚು. ಏನು? ಸೂರ್ಯ, ಹಾಯ್ ಸೂರ್ಯ, ಹೇಗಿದೆಯಾ? ಚೆನ್ನಾಗಿದ್ದೇನೆ, thank you ಸೂರ್ಯ. ನೀವು ಹೇಗಿದ್ದೀರಾ? ಊಟ ಮಾಡಬೇಕು ಸೂರ್ಯ. ಪಾನಿಪುರಿ, ಮಸಾಲೆ ಪುರಿ ತಿನ್ಕೊಂಬಂದು ಮಲಗಿದ್ದೀನಿ. ಮರ್ತು ಬಿಟ್ಟಿಯೇ? ಇಲ್ಲಪ್ಪ, ಯಾರನ್ನೂ ಮರ್ತಿಲ್ಲಪ್ಪ, ಎಲ್ಲರೂ ನೆನಪಿದೆಯಾ? ಡ್ಯೂಟಿ ಹೋಗಿದ್ದ? ಹ್ಞೂ, ಹೋಗಿದ್ದೆ, ಹೋಗಿ ಬಂದೆ. ಏನು ತಿಂದೆ? ತಿಂದಿಲ್ಲ, ಮಸಾಲೆ ಪುರಿ ತಿಂದೆ. ಹರಿ ಬಂದರು. Good night Kutty. Good night Hari. Thank you like ಕೊಟ್ಟಿದ್ದಕ್ಕೆ. ಲೈವ್ ಮಾಡಬಾರ್ದು ಅನ್ಕೋತೀನಿ ಹರಿ, ಯಾಕಂದರೆ ಲೆಸ್ ಆಗ್ತಾಯಿದೆ ನನ್ನ ವೀಡಿಯೋಸ್ ಆಗ್ತಾಯಿಲ್ಲ, ಲೈವು ಮಾಡ್ತಾಯಿಲ್ಲ. ಲಾಸ್ಟ್ ಎಂಡಿಂಗಲ್ಲಿ ಬಂದು ಮತ್ತೆ ಲೆಸ್ ಆಗ್ತಾಯಿದೆ ನಂದು. ಬ್ಯಾಂಗ್ಳೂರಲ್ಲಿ ಇದೆಯಾ ಅಂದೆ. ಹೌದು, ಬೆಂಗಳೂರಲ್ಲೇ ಇರೋದು ಇವಾಗ ಸೂರ್ಯ, ಬೆಂಗಳೂರಲ್ಲೇ ಇದ್ದೀನಿ. ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಸೂರ್ಯ. ಮನೇಲಿ ಕುತ್ಕೊಂಡು ಏನು ಮಾಡಲಿ? ಅದಕ್ಕೆ ಬಂದು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಅಲ್ಲೊಬ್ಬಳೇ. ನಮ್ಮ ಅತ್ತೆ ಮಾವ ಅವರೆಲ್ಲ ಮಲಯಾಳ ಭಾಷೆ, ನನಗೆ ಕನ್ನಡ ಬರೋಲ್ಲ ಏನು. ಮತ್ತೆ ಮತ್ತೆ ಎಲ್ಲ ಹೇಳಬೇಕು. ಅಯ್ಯೋ, ನಮ್ದು ಏನು ಕೇಳ್ತೀರ? ರಾಮಾಯಣ, ರಾಮಾಯಣ ಕೇಳಲೇ ಬೇಡ. ಊಟ ಮಾಡ್ದಾ? ಏನು ತಿಂದೆ ಸೂರ್ಯ? ಹರಿ ಬಂದು ಹೋದರು. ಹರಿ ಬೇಗ ಮಲ್ಕೋತಾರಂತ, ಅದಕ್ಕೆ ಬಂದು ಹೊರ್ಟೋದ್ರು.
ಮೆಸೇಜು ಹಾಕಿದೆ, ನೋಡಲಿಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ರಿಪ್ಲೈನೇ ಕೊಡ್ತಾಯಿಲ್ಲ ಸೂರ್ಯ, ಬೇಜಾರಾಗ್ಬಿಟ್ಟಿದೆ ನನಗಂತೂ. ಇನ್ನೂ ತಿಂದಿಲ್ಲ. ಹೋ, ತಿಂದಿಲ್ವ? ಇಲ್ಲ, ನಾನು ಮಸಾಲೆ ಪುರಿ ತಿಂದೆ, ತಿಂದ್ಬಿಟ್ಟು ಮಲಗಿದ್ದೀನಿ. ಸುಮಾರು ಜನ ಮಾಡ್ತಾರೆ ಮಾಡೋರೆ, ಮತ್ತು ಉಮೇಶ್ ಅಂತ ಯಾರೋ ಒಬ್ರು ಇದ್ದಾರೆ, ಅವ್ರು ಮಾಡಿದ್ದಾರೆ. ಸುಮಾರು ಜನ ಮಾಡಿದ್ದಾರೆ. ನಾನು ಯಾರಿಗೂ ರಿಪ್ಲೈ ಮಾಡಲ್ಲಪ್ಪ. ನಾನು ಏನಂತ ಹೇಳಿ, ಯಾರ ಜೊತೆ ಮಾತಾಡೋ ಇಂಟ್ರೆಸ್ಟ್ ಇಲ್ಲ ನನಗೆ ಇವಾಗ. ಇನ್ನೂ ತಿಂದಿಲ್ವಾ? ಅದೇ ಮಸಾಲೆ ಪುರಿ ತಿಂದ್ಬಿಟ್ಟು ಬಂದಿದ್ದೀನಿ. ಏನಾಗಿದೆ ಅಂಥದ್ದು? ಏನಾಗಿದೆ ಅಂಥದ್ದು ಅಂತ ಏನು, ನಾವೆಲ್ಲಿ ಕಾಲಿಡ್ತೀವೋ ಅಲ್ಲೆಲ್ಲ ನಮ್ಗೆ ಗೋಳೆ. ಒಳ್ಳೇದಂತೂ ಆಗಲ್ಲ, ಕೆಟ್ಟದೇ ಆಗುತ್ತಪ್ಪ. ಹೆಂಗಾನ ಒಂದು ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂದರೆ ಅದು ಆಗಲ್ಲ. ವೈಟಿಲ್ ಬಂದರೆ ವೈಟಿಲ್ ನೆಮ್ಮದಿಯಾಗಿರೋಕ್ಕಾಗಲ್ಲ. ವೈಟಿಲ್ ನೋಡಿದ್ರೆ ಕಿತ್ತೋಗಿದ್ದು ನಾಗಿಲ್ ಕಾಟ. ಪರ್ಸ್ನಲ್ ಲೈಫಲ್ಲಿ ನೋಡಿದ್ರೆ ಅದೊಂಥರ ಗೋಳು, ಕೆಲ್ಸಕ್ಕೆ ಹೋದರೆ ಅಲ್ಲೊಂಥರ ಗೋಳು. ಎಲ್ಲಪ್ಪ ಹೋಗ್ಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಕೆಲಸದ ಪ್ರಾಬ್ಲಮ್ ಇಲ್ಲ, ಅಲ್ಲಿರೋದೇ ಪ್ರಾಬ್ಲಮ್ಮು. ಸ್ನೇಹಜೀವಿ ಅಂತ ಬಂದರು, ಲೈಕ್ ಡನ್. ಹಾಯ್ ಸ್ನೇಹಜೀವಿ, ಹೇಗಿದ್ದೀರಾ ಅಂತ. ಚೆನ್ನಾಗಿದ್ದೇನೆ. ಅಥರ್ವ ಸ್ನೇಹಜೀವಿ, ಇದು ಚಾನಲ್ ಹೆಸರು ಚೇಂಜ್ ಮಾಡ್ಕೊಬಿಟ್ಟಿದ್ದೀರಾ? ಅಯ್ಯೋ ರೇಖಿ ಅಂತಿದ್ದಾರೆ. ಹ್ಞೂ ಸೂರ್ಯ ಏಕಾಂಗಿ, ಹಾಂ ಅದೇ ಡೌಟ್ ಬಂತು. ಹೇಗಿದ್ದೀರಾ ಏಕಾಂಗಿ? ಚೆನ್ನಾಗಿದ್ದೀರಾ? ಊಟ ಆಯಿತಾ? ಇಲ್ಲ ಏಕಾಂಗಿ, ತಿನ್ನಬೇಕು. ಚಪಾತಿ ಮೊಟ್ಟೆ ಚಟ್ನಿ ಮಾಡಿದ್ದು ತಿನ್ಬೇಕು. ಪರವಾಗಿಲ್ಲ ಅಂತಿದ್ದಾರೆ. ಹೌದಾ? ನನಗೇನಕ್ಕೂ ಇಂಟ್ರೆಸ್ಟ್ ಇಲ್ಲ, ಬೇಜಾರಾಗ್ಬಿಟ್ಟೈತೆ. ಲೈಫೇ ಬೋರಿಂಗ್. ಓಕೆ ಅಂತಿದ್ದಾರೆ. ಹಾಂ ಸರಿ ಹೋಗ್ತಾ ತಲೆ ಸರಿ ಹೋಗುತ್ತೆ, ತಲೆ ಕೆಡ್ಸ್ಕೋಬೇಡ ಅಂತಿದ್ದಾರೆ. ಅಯ್ಯೋ, ಏನು ಕೆಡ್ಸ್ಕೊಬಾರ್ದು, ಬೇಜಾರಾಗ್ಬಿಟ್ಟೈತೆ. ತಲೆ ಕೆಡ್ಸ್ಕೊತಾರೆ ಇದ್ದಿದ್ದೇ ತಲೆ ಕೆಡ್ಸೋಕ್ಕೆ ಅಂತಲೇ ಕೆಲವ್ರು ಬರ್ತಾರೆ. ಹಿಂಗಲ್ಲ ಹಂಗೋಗೋಣ ಅಂದ್ರೆ ಹಂಗಾನ ಬಂದು ನಿಂತ್ಕೊಬಿಡ್ತಾರೆ. ವೈಟಿ ನೋಡಿದ್ರೆ ವೈಟಿಲ್ ಒಂಥರ ತಲೆನೋವು, ಯೂಟ್ಯೂಬ್ ನೋಡಿದ್ರೆ ಅಲ್ಲೊಂದು, ಹಾಂ ಡ್ಯೂಟಿಗೆ ಹೋದ್ರೆ ಅಲ್ಲೊಂಥರ ತಲೆನೋವು, ಮನೇಲಿ ನೆಮ್ಮದಿಯಾಗಿರೋಣ ಅಂದ್ರೆ ಇಲ್ಲೊಂಥರ ತಲೆನೋವು. ನಾನು ತಲೆ ಕೆಟ್ಟೋಗ್ಬಿಟ್ಟಿದೆ.
ಬಿಟ್ಟಾಕು ಅವನ್ನ, ಅವರನ್ನ. ಏನು ಟಾರ್ಚರ್ ಗುರು, ಅಯ್ಯೋ ಅಯ್ಯಪ್ಪ. ಏಕಾಂಗಿ ಹೋದ್ರಾ? ಹೇಗಿದ್ದೀರಾ ಏಕಾಂಗಿ? ಇದಕ್ಕೆಲ್ಲ ಮಾಯ ಆಗ್ಬಿಡ್ತೀರಾ? ಹಾಯ್ Kerala Kutty. ಕುಂಟಿನ ಕುಂಟಿನ ಏನಪ್ಪ ಇದು? ಯಾಕ್ರಿ ಕೇರಳ ಕುಟಿನ ಕುಂಟಿ ಮಾಡ್ಕೊಬತ್ತೀರಾ? ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಹೌದಾ? ನಿಮ್ಮ ಫ್ರೆಂಡೇ ಆಗಿದ್ದಾರೆ ಸ್ನೇಹ ಜೀವಿ, ನಿಮ್ಮ ಫ್ರೆಂಡ್ ಆಗಿದ್ದಾರೆ. ಚೆನ್ನಾಗಿ ಕೋಲ್ಡ್ ಆಗ್ಬಿಟ್ಟಿತ್ತು, ಹೋಗ್ಬಿಟ್ಟು ಮಸಾಲೆ ಪುರಿ ತಿಂದ್ಬಿಟ್ಟು ಪಾನಿ ಕುಡ್ದೆ, ಶೀತ ಕಮ್ಮಿ ಆಗಲಿ ಅಂತ. ಲೈಕ್ ಆಯ್ತಮ್ಮ ಕೊಟ್ಟಿಯಮ್ಮ ಅಂತಿದ್ದಾರೆ. ಹೊಸ ಕನ್ನಡಿಗ ಹೇಗಿದ್ದೀರಾ? ಇವರು ಯಾರು ಉಮೇಶ್ ಅಂತ ಯಾರೋ ಒಬ್ಬರು ಅದೇನು ಮೆಸೇಜ್ ಹಾಕ್ತಾರಪ್ಪ, ಏನು ಮುದ್ದುಗೊಂಬೆ ಕೇರಳ ಅಂತಾನ ಏನೇನೋ ಮೆಸೇಜ್ ಹಾಕೋರು. ಎಲ್ಲಿ ಏಕಾಂಗಿ ಬ್ರೋ ಅಂತ ಹೇಳ್ತಿದ್ದಾರೆ. ಅಲ್ಲಿ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಮೆಸೇಜ್ಗಳು ನೋಡೋದು ಖರಾಬಾಗಿ ಹಾಕ್ತಾರೆ. ಮುದ್ದುಗೊಂಬೆ ಅಂತನೋ ಏನೇನೋ ನೋಡಿದೆ, ಸೂಪರ್ ಅಂತಿದ್ದಾರೆ. ಹೌದಾ? ಹಲೋ ಹೊಸೂರ್ ಬ್ರದರ್, ನಾನು ಏಕಾಂಗಿ ಅಂತಿದ್ದಾರೆ. ಈ ಏಕಾಂಗಿ ಹೆಂಗೆಂಗೋ ಚಾನಲ್ ಹೆಸರು ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಯಪ್ಪ, ಹೇಗಿದ್ದೀರಾ ಹೊಸೂರ್ ಬ್ರದರ್ ಅಂತ ಕೇಳ್ತಿದ್ದಾರೆ ನೋಡಿ ಏಕಾಂಗಿಯವರು. ಕಾಲ್ದಾಯಿತು 90 ಹಾಕು. ಏನು ಕಾಲ್ಡ್ ಆಯಿತು, ಕೋಲ್ಡ್ ಆಯಿತು, 90 ಹಾಕು. 90ನಾ? ಆಕಾಶ್ ಬಂದರು ಹಾಯ್ ಅಂತ. ಹಾಯ್ ಆಕಾಶ್, ಹೇಗಿದೆಯಾ? ಊಟ ಆಯಿತಾ? 90 ವಾಸನೆನೇ ಆಗಲ್ಲಪ್ಪ ದೇವರು ಅಂತಿದ್ದಾರೆ ಆಕಾಶ್. ಆಕಾಶ್ ಊಟ ಆಯಿತಾ? ಕೋಲ್ಡ್ ಆಗಿದೆ. ಅಯ್ಯೋ, ಅಲ್ಲಿ ಮೋಟ್ರ್ ಕಾಣಿಸ್ತಾ ಇದೆಯಾ? ಮೋಟ್ರು ಇದೇನು ಗೊತ್ತಾ, 10:30ಲಿ ನೀರು ಹಿಡಿಬೇಕು ಆ ಮೋಟ್ರಲ್ಲಿ, ಪೈಪಲ್ಲಿ ನೀರು ಹಿಡಿಬೇಕು, ಮಾಮೂಲಿ ಪೈಪಲ್ಲಲ್ಲ, ಆ ಪೈಪಲ್ಲಿ. ಹೇಳಿದ್ರೆ ನಗು ಬಂದ್ಬಿಡೋದು ನನಗೆ. ಏನಿಲ್ಲ, ನೀರು ಫೋರ್ಸಾಗಿ ಬರುತ್ತಾ, ಹಿಡಿಯೋಕೆ ಹೋಗ್ತೀನಾ, ಅಯ್ಯೋ ಯಪ್ಪ, ಸ್ನಾನ ಮಾಡ್ಕೊಂಡು ನೀರು ಹಿಡಿಬೇಕು, ಅಷ್ಟು ಫೋರ್ಸಾಗಿ ಬರುತ್ತೆ ಆ ಪೈಪ್. ಹಿಂಗೆ ಹಂಗೆ ಹಿಡಿದ್ರೆ ಹಿಂಗೆ ಹೋಯ್ತದೆ. ಅಯ್ಯೋ ಒದ್ದಾಡ್ಬಿಡ್ತೀನಿ ನಾನು ನೀರು ಹಿಡಿಯೋಕೆ.
ಅದರಿಂದ ಕೋಲ್ಡ್ ಆಗ್ಬಿಟ್ಟಿದೆ. ನಾನು ರಾತ್ರಿ 10:30 11 ಗಂಟೆ ನೀರಲ್ಲಿ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮಲಗಿದ್ದು. ಊಟ ಆಯ್ತಾ ದೇವರು ಅಂತಿದ್ದಾರೆ ಆಕಾಶ್. ಇಲ್ಲ ಆಕಾಶ್, ತಿನ್ನಬೇಕು. ನಿಮ್ದಾಯ್ತಾ? ಚೆನ್ನಾಗಿ ಇದ್ದೀನಿ ಬ್ರದರ್ ಅಂತಿದ್ದಾರೆ ಏಕಾಂಗಿಯವರು. ಇನ್ನು ಡಬ್ಲ್ಯೂ ಎಷ್ಟು ಬೇಕು ಕೇರಳ? ಅಯ್ಯೋ, ವಾಸ್ತವ ವಾಸ್ತವ ಅಂತೀನಿ. ಹೊಸರು ಇನ್ನೇನು ಆಗ್ಬಿಡೋದು. ಅದೇನು ಗೊತ್ತಾ, ಇತ್ತೀಚೆಗೆ ನಾನೇನು ಮಾಡ್ಬಿಟ್ಟೆ, ವೀಡಿಯೋಸ್ ಹಾಕ್ತಿರ್ಲಿಲ್ಲ, ಆಮೇಲೆ ಮತ್ತೆ ಲೈವ್ ಮಾಡ್ತಿರ್ಲಿಲ್ವಲ್ಲ, ಎಲ್ಲ ಲೆಸ್ ಆಗ್ತಿದೆ ಹೊಸೂರು. ವರುಣ್ ಬಂದರು. ಹಾಯ್ ವರುಣ್, ಊಟ ಆಯ್ತಾ? ಹಾಯ್ ಮೇಡಮ್ ಅಂತಿದ್ದಾರೆ. ಹಾಯ್ ಹಾಯ್ ವರುಣ್. ಹಸಿರು ಕನ್ನಡಿಗ ನಮ್ಮ ಜೊತೇಲಿ ಬರೋರಲ್ಲ, ಮೌನ ಮಾಡು. ಹ್ಞೂ ಸೊ ನಾನು ಮಾಡ್ಕೋಬೇಕಾಗಿತ್ತು. ನನಗೆ ಮಾಡ್ಕೊಳಕ್ಕೆ ಏನಾದ್ರು ಒಂದು ಪದ್ಧತಿ ಆಗಿರುತ್ತಲ್ಲ ವರುಣಂದು, ಹೊಸನಂದು. ವರುಣ್ ಗೌಡ ಅವರು new subscribe, you are from ಅಂತಿದ್ದಾರೆ. ನಾನು ಕೇರಳದವಳು, ಸದ್ಯಕ್ಕೆ ಬೆಂಗಳೂರಲ್ಲಿದ್ದೀನಿ. ಆಕಾಶ್, ನಂದಾಯಿತು ಅಂದರೆ ಹೌದಾ? ಸರಿ ಸರಿ ಸರಿ. How are you ಅಂತಿದ್ದಾರೆ. ಅಯ್ಯೋ ನೋಡಿ, ಹಿಂಗೆ ಕೋಲ್ಡ್ ಆಗ್ಬಿಡುತ್ತೆ. ಹ್ಯಾಡ್ your dinner ಅಂತಿದ್ದಾರೆ. ಮಾಡಬೇಕು ವರುಣ್. ನಿಮ್ದಾಯ್ತಾ ವರುಣ್? ಆಕಾಶ್, thank you. ಅವ್ನು ನೋಡ, ಇದು ಕುಡಿದ ದಿವಸ ಕೋಲ್ಡ್ ಕಮ್ಮಿ ಆಯಿತು, ಮತ್ತೆ ತಿರ್ಗಾ ಜಾಸ್ತಿ ಆಯ್ತೈತೆ. ಫ್ರಮ್ ಕರ್ನಾಟಕ, ಹೌದಾ? ನಾನಿವಾಗ ಸದ್ಯಕ್ಕೆ ಬೆಂಗಳೂರಲ್ಲೇ ಇದ್ದೀನಿ, Kerala Kutty ಅಷ್ಟೇ ನಾನು. ರಾತ್ರಿ ಎಲ್ಲ ಹಂಗೆ ಪದ್ಧತಿ ಮಾಡ್ಕೊಂಡು ನೀರು ಹಿಡ್ಕೊಂಡು ನೆಂದು ಮುದ್ದೆ ಆಗಿ ನಗೋಕ್ಕೂ ಆಗ್ದಿರ ಅಳೋಕ್ಕೂ ಆಗ್ದಿರ ಒಂದು ಬಿದ್ಕೊಳ್ಳೋದು ನಾನು. ಆ ನೀರು ಬರೋದು ಆ ಥರ ಆ ಥರ ಆಡುತ್ತೆ, ಹೆಂಗೆ ಆಡುತ್ತೆ ಗೊತ್ತಾ? ಅವಳು ಹಾವು ಸುತ್ತಂಗೆ ಸುತ್ತಬಿಡುತ್ತೆ ನಾನು. ಅಕ್ಕಪಕ್ಕದವ್ರು ನನ್ನ ನೋಡಿ ನಗ್ತಾರೆ ಬಿದ್ದು ಬಿದ್ದು ನಾನು ಮಾಡೋ ಕೆಲಸಕ್ಕೆ. ಕರ್ನಾಟಕ ಫ್ರಮ್ ಬ್ಯಾಂಗ್ಳೂರ್ ಅಂತಿದ್ದಾರೆ, ಹೌದಾ? ಮತ್ತಿದೇ ಸಮಾಚಾರ? ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಏನು ತಿಂದ್ರಿ ಅಂತೇಳಿ. ಆಕಾಶ್, ಏನು ತಿಂದೆ ಆಕಾಶ್? ಅದಕ್ಕೆ ಇವಾಗ ಬಿಡ್ದರೆ ಲೈವ್ ಮಾಡ್ತಾ ಇದ್ದೀನಿ. ಮಾಡಿದ್ರೆ ಇದು ಎಲ್ಲ ಫುಲ್ಲು ಲೆಸ್ ಆಗಿಬಿಟ್ಟಿದೆ ನಂದು, ಅರ್ಧಕ್ಕರ್ಧ ಲೆಸ್ ಆಗಿಬಿಟ್ಟಿದೆ. ಎಷ್ಟು ಕಷ್ಟ ಬಿದ್ದು ಮಾಡೋದು ನಾವು, ತಿರ್ಗಾ ಅದೇ ಪದ್ಧತಿಗೆ ಹೋಗ್ಬಿಟ್ನಾ ಅಂತ. ಈ ವೈಟ್ ಮಾವನ ಬುದ್ಧಿನೇ ಇಲ್ಲ. ನಮಗೆ ಹುಷಾರಿದ್ದಕ್ಕೆ ತಾನೇ ನಾವು ಮಾಡಿದೆ.
ಸುಮ್ಮನೆ ಟಾರ್ಚರ್ ಕೊಡ್ತಾರೆ. ಫ್ರಮ್ ಬ್ಯಾಂಗ್ಳೂರ್ ಅಂತಿದ್ದಾರೆ. ಹೌದಾ? ಹರಿ ಬಂದು ಹರಿ ಹೋದರು. ಇನ್ಯಾರು ನಾನು ರಜೆ ದೇಶ ಕನ್ನಡ ಮೆಸೇಜ್ ಹಾಕಿದ್ದು? Thank you Akash. ಯಾವನೋ ಟಾರ್ಚರ್ ಕೊಡೋರು. ಯಾರು ಟಾರ್ಚರ್ ಕೊಡ್ತಾರೆ? ನನಗಿವಾಗ ಯಾರೂ ಟಾರ್ಚರ್ ಕೊಡಲ್ಲಪ್ಪ. ಇವಾಗ ಎಲ್ಲರೂ ಒಳ್ಳೆ ಮೆಸೇಜ್ ಹಾಕ್ತಾರೆ ಬಂದು, ನಾನು ಯಾರಿಗೂ ಕೆಟ್ಟ ಮೆಸೇಜ್ ಹಾಕಲ್ಲ. ಊಟ ಆಯ್ತಾ ಮಚ್ಚಿ? ಏನು ತಿಂದೆ ಹೇಳು. ಅಡುಗೆ ನೀನೇ ಮಾಡ್ಕೊಂಡು ತಿಂತೀನಿ ಅಂದೆ ಮಚ್ಚಿ. ದಿನಾನೇ ಸೌಂಡ್ ಮಾಡಿದ್ರೆ ಟವಾ ದಬ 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 ಅಂತ. ಅಯ್ಯಯ್ಯೋ, ಇಷ್ಟೊಂದು ಮೆಸೇಜ್ ಬಂದಿದೆ, ಸ್ಟ್ರಕ್ ಆಗಿಬಿಟ್ಟಿದೆ ಇಲ್ಲಿ. ಅದಕ್ಕೆ ನಾನು ಲೈವ್ ಮಾಡಲ್ಲ ಅಂತ. ಏನೋ ಟಾರ್ಚರ್ ಕೊಡೋರು. ಅದಕ್ಕೆ ಒಂದೊಂದು ಅವರ್ ಮಾಡ್ಬಿಟ್ಟು ಲೈವ್ ನಾನು ಸ್ಟಾಪ್ ಮಾಡೋಣ ಅಂತ. ಯಪ್ಪ. ವರುಣ್ ಹೊಟ್ಟೋದ್ರಾ? ಏನು ಊಟ ತಿಂದ್ರಿ ಅಂತ ಕೇಳಿದೆ. ಏನೋ ನಿನಗೆ ಟಾರ್ಚರು ಕೊಡುವರ ಹೊಡ್ಸ್ಕೊಂಡು ಬಂದೆ, 500 ಖರ್ಚಾಯಿತು. ಏನು ಅಣ್ಣಾಮಲೈ, ಅಣ್ಣಾಮಲೈಯವ್ರು ಬಂದರು. ಹಾಯ್ ಅಣ್ಣಾಮಲೈ ಅವರೇ, ಹೇಗಿದ್ದೀರಾ? ವರುಣ್ ಹೋದ್ರಾ? ವರುಣ್ ಊಟ ಮಾಡಿದ್ರೆ ಏನು ತಿಂದ್ರಿ ಅಂತ ಕೇಳಿದೆ.
ಅವನ್ಯಾವನೋ ಆಲಿಸಿದ ಏನು ಕೈ ನಮ್ಮದು. ಓಹೋ, ಇದ್ರೆ ನೇ ಹಾಕ್ಬೇಕು. ಈ ಸ್ವಲ್ಪ ದಿನ ನಾನು ಅಕಸ್ಮಾತ್ ಬೇರೆ ಕಡೆ ಮನೆ ಮಾಡ್ಕೊಂಡೋದ್ರೆ ನನಗಿಲ್ಲ ಅಡ್ವಾನ್ಸ್ ಕೊಡ್ತಾರೆ ಸತಾಯಿಸೋದ್ನಲ್ಲ, ಅವನದು ಫೇಸ್ಬುಕ್ಗೆ, ಇನ್ಸ್ಟಾಗ್ರಾಮ್ಗೆ ಎಲ್ಲ ಕಡೆ ನಾನು ಹಾಕ್ಬಿಡ್ತೀನಿ ಅವ್ನ ಫೋಟೋ ಸಮೇತ, ಅವ್ನ ಫೋನ್ ನಂಬರು ಅವ್ನ ಫೋಟೋ ಸಮೇತ ಹಾಕ್ಬಿಡ್ತೀನಿ. ಬರಲ್ಲ ಅಂತಿದ್ದಾರೆ. ಓಕೆ ಬಾಯ್. ಯಾವನು ಯಾವಂದು ಯಾವಂದ ಫಸ್ಟು ನಾನು ಬಾಡಿಗೆಗಿದ್ನಲ್ಲ, ಅವ್ರು ರೆಂಟ್ ಕೊಡ್ತಲ್ಲ, ಅವನು ಕೊಡಲ್ಲ, ಏನಕ್ಕೆ ಇದು ಮಾಡ್ಕೋತೀರ ಅಂತ ಅವನಿಗೆ ಅವನದು ಒಂದು. ವಾಟ್ಸಪ್ಗೂ ಹಾಕ್ತೀನಿ, ಇದು ವಾಟ್ಸಪ್ ಹಾಕ್ತೀನಿ, ಇನ್ಸ್ಟಾಗ್ರಾಮ್ಗೆ ಇಷ್ಟ, ಇದು ಯೂಟ್ಯೂಬ್ಗೆ, ಇದು ಫೇಸ್ಬುಕ್ಗೆ. ಇದಕ್ಕೆ ಹಾಕೋಣ ಅಂದರೆ ಎಲ್ಲರೂ ಹೌದು, ಅದಕ್ಕೆ ಬರಲ್ಲ ಅಲ್ಲಿ ಅಂದೆ, ಬೇಡಪ್ಪ. ನಮ್ಮ ಫ್ಯಾಮ್ಲಿಯವ್ರಿಗೂ ಯಾರಿಗೂ ಹೇಳಿಲ್ಲ ನಾನು, ಗೊತ್ತಾ? ಸುಮ್ಮನೆ ತಲೆನೋವು ಜಾಸ್ತಿ ಅಂದ್ಬಿಟ್ಟು.
ಊಟ ಏನು ಮಾಡಿದೆ ಮಚ್ಚಿ? ಅದೇನೋ ಲೈವ್ ಆನ್ ಮಾಡಿದ ತಕ್ಷಣ ಸ್ಟ್ರೀಮ್ ಥರ ಏನೋ ಒಂಥರ ಲಾಕ್ ಥರ ಬರ್ತೈತೆ ಲೈವು. ಯಾರೋ ಲೈವ್ನ ಲಾಕ್ ಮಾಡ್ತಿದ್ದಾರೆ ಅನ್ಸುತ್ತೆ ಮಚ್ಚಿ. ಹಾಕ್ಬೇಡ, ನಾನು ಬಂದರೆ ಅವನ ಆಸ್ತಿ ಮುರ್ಕೊಂಡು ಆಸ್ತಿನ ಕೆಂಗೇರಿಯಲ್ಲಿ ಬಿಟ್ಟು ಊರಿಗೆ ಬರ್ತೀನಿ ಅಂತಿದ್ದೆ. ಇರು ಇರು, ಅವನು ಫೋನೇ ಯೂಸ್ ಮಾಡ್ಬಿಡ್ದ ಆ ಮಟ್ಟಕ್ಕೆ ಮಾಡಿ. ನಂದು ಏನಾದರೂ ದುಡ್ಡು ಕೊಡಲಿಲ್ಲ ತೆಗೆದು ಫೇಸ್ಬುಕ್ಕಿಗೆ, ಇನ್ಸ್ಟಾಗ್ರಾಮ್ ಎಲ್ಲ ಕಡೆನೂ ಹಾಕ್ಬಿಡ್ತೀನಿ. ಹಾಕಬೇಡ, ನಾನು ಬಂದು ಆಸ್ತಿ. YT ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಕೆಡಿಸ್ಕೊತೀನಿ, ನಿನ್ನತ್ರ ಮಾತಾಡ್ತಿದ್ದೀನಿ, ಫುಲ್ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಅದು ಲೆಸ್ ಆಗ್ತಿದ್ದೆ ಮಚ್ಚಿ. ವೀಡಿಯೋಸ್ ಹಾಕ್ಬೇಕು, ವೀಡಿಯೋಸ್ ಅವತ್ತು ಒಂದು ಮಾಡಿದೆ, ಅದನ್ನು ಹಾಕ್ಬೇಕು ನಾಳೆ. ಡೈಲಿ ಅದೇ ಮನೇಲಿ ಏನೋ ಮಾಡ್ಕೊಂಡ್ರೆ ಅದನ್ನೇ ಹಾಕ್ತಾಯಿದ್ದೀನಿ ವೀಡಿಯೋ ಅಷ್ಟೇ. ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ವಿಡಿಯೋ ನೋಡೋ ನಾನು ಸಪೋರ್ಟ್ ಮಾಡ್ತೀನಿ. ಯಾರ್ಯಾರು ಐಡಲ್ ಇದ್ದೀರಾ, ನನ್ನ ಲೈವ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಲೈವಿಗೆ ಬಂದು ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದರೆ. ಗೊರ್ಕೆ ಸೌಂಡು ಬರ್ತಿದೆ. ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಅದಕ್ಕೆ.
ಮಲ್ಕು ಅದೇ ಒಂದು half an bye. Half an hour ಮಾಡಿದೆ, ಇನ್ನು ಒನ್ ಅವರ್ ಮಾಡ್ಬೇಕು. 9:30ಗೆ ಮಾಡಿದೆ, 10:30 ಗಂಟೆ ಹೆಂಗೋ ಅಲ್ಲಿ ಕಚ್ಕೊಂಡು ಮಾಡ್ತೀನಿ. ಆಯ್ತಲ್ಲ, ಸೈಲೆಂಟಾಗಿ ಮಾಡಿಬಿಡ್ತೀನಿ. ಯಾರಾದ್ರು ಬಂದು ಸಪೋರ್ಟ್ ಮಾಡಿದ್ರೆ ಮಾಡ್ಕೊಂಡು ಹೋಗಲಿ. ಆಗ್ತಾಯಿಲ್ಲ ಮಚ್ಚಿ, ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಹೌದಾ, ಸರಿ ಸರಿ, ಮ್ಯೂಟ್ ಸೈಲೆಂಟ್ ಮಾಡಿಬಿಟ್ಬಿಡ್ತೀನಿ ಅಷ್ಟೆ. ಸ್ವಲ್ಪ ತೋಡ್ತಾ ಇರಲಿ, ಯಾಕಂದರೆ ಲೈವ್ ಅದೇನೋ ಲಾಕ್ ಥರ ತೋರಿಸ್ತಾ, ಲೈವ್ ಆನ್ ಮಾಡಿಸಿನ ಲಾಕ್ ತೋರಿಸ್ತಾ ಇದೆ, ಏನು ಅಂತ ಗೊತ್ತಾಗ್ತಾಯಿಲ್ಲ. ಲೈವ್ ಆನ್ ಮಾಡಿದ್ರೆ ಲಾಕ್ ತೋರಿಸ್ತಿದೆ, ಲಾಕ್ ಥರ ಲಾಕ್ ಮಾಡಿದ್ದಾರೆ ಅನ್ಸುತ್ತೆ ನಾನು ಲೈವ್ನ ಯಾರೋ. ಸ.